ಜ್ಯೋತಿಷ್ಯ ರೇಖೆ ವಾಹಿನಿ ವೀಕ್ಷಕರು ಮಂಜುನಾಥ್ ಭಟ್ ಗುರುಜಿ ಮಾಡುವ ನಮಸ್ಕಾರಗಳು. ಯುಗಾದಿ ವರ್ಷ ಭವಿಷ್ಯ ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಜನಿಸ್ತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಶುಭಫಲಗಳನ್ನ ಅನುಭವಿಸಿದ್ದೀರಾ. ಅಂದ್ರೆ ಸಾಕಷ್ಟು ತೊಂದರೆಯನ್ನು ಅನುಭವಿಸಿದ್ದೀರಾ, ಸುಖವನ್ನು ಅನುಭವಿಸಿದ್ದೀರಾ. ಮಿಥುನ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಾಕಷ್ಟು ತೊಂದರೆಗಳಾಗಿದೆ, ಒಳ್ಳೇದು ಆಗಿದೆ, ಸಮಸ್ಯೆಗಳು ಬಂದಿದೆ, ಸಾಲವೂ ಆಗಿರುತ್ತೆ. ಹೀಗೆ ನಾನಾ ವಿಧವಾಗಿರ್ತಕ್ಕಂಥ ತೊಂದರೆಗಳನ್ನ ಅನುಭವಿಸುವಂತಹದ್ದು ಇದು ಕಾಲಚಕ್ರದ ನಿಯಮ. ಅಂದ್ರೆ ಪ್ರಪಂಚದಲ್ಲಿ ಎಲ್ಲರೂ ಕೂಡ ತೊಂದರೆಯನ್ನು ಅನುಭವಿಸ್ತಾರೆ, ಸುಖವನ್ನು ಅನುಭವಿಸ್ತಾರೆ, ಕಷ್ಟವನ್ನು ಅನುಭವಿಸ್ತಾರೆ, ಸಂಕಷ್ಟದಲ್ಲೂ ಸಿಗ್ತಾರೆ. ಹೀಗೆ ಎಲ್ರಿಗೂ ಕೂಡ ಯಾವತ್ತು ಒಂದೇ ತರ ಆಗಿರೋದಿಲ್ಲ, ಏನಾದ್ರು ಒಂದು ನಡೀತಾನೆ ಇರುತ್ತೆ ಜೀವನದಲ್ಲಿ. ಹಾಗಾಗಿ ಮಿಥುನ ರಾಶಿ ಇರ್ತಕ್ಕಂಥ ವ್ಯಕ್ತಿಗಳು ತುಂಬಾ ಬುದ್ಧಿವಂತರಿರ್ತೀರಿ, ಜ್ಞಾನವಂತರಿರ್ತೀರಿ. ಜೊತೆಗೆ ಬುಧನು ಈ ರಾಶಿಗೆ ಅಧಿಪತಿ ಆಗಿರೋದ್ರಿಂದ, ಬುದ್ಧಿಕಾರಕರು ಆಗಿರೋದ್ರಿಂದ ತುಂಬಾ ಬುದ್ಧಿ ನಿಮಗೆ ಚುರುಕಾಗಿರೋದು ಮತ್ತು ಶಾರ್ಪ್ ಆಗಿರೋದ್ರಿಂದ ಕೆಲವೊಂದು ಸಮಸ್ಯೆ ಹೆಚ್ಚಾಗುತ್ತೆ. ಯಾವ ಎಷ್ಟು ಯೋಚನೆ ಮಾಡ್ತೀವೋ ಅಷ್ಟು ಸಮಸ್ಯೆಗಳು ಹೆಚ್ಚಾಗ್ಬೋದು. ಕೆಲವು ಯೋಚನೆ ಮಾಡದೇ ಇರೋದ್ರಿಂದ ಕೆಲವು ಸಮಸ್ಯೆಗಳು ಬರುತ್ತೆ, ಕೆಲವು ಅವಸರ ಮಾಡೋದ್ರಿಂದ ಬರುತ್ತೆ, ಕೆಲವು ಅವಸರ ಮಾಡದೇ ಇರೋದ್ರಿಂದ ಬರುತ್ತೆ. ಹಾಗಾಗಿ ನೀವು ಸ್ವಲ್ಪ ಅವಸರ ಮಾಡ್ತೀರಿ, ಪ್ರತಿಯೊಂದು ಕೂಡ ಅವಸರ ಮಾಡ್ಕೊಂಡು ಕೆಲವೊಂದು ಸಮಸ್ಯೆಗಳು ನಿಮ್ಗೆ ಹೆಚ್ಚಾಗ್ಬೋದು. ಹಾಗಾಗಿ ಅವಸರ ಮಾಡದೆ ತಾಳ್ಮೆಯಿಂದ ಪ್ರತಿಯೊಂದೊಂದು ಮಾಡಿ ನಿಮ್ಗೆ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಗುರುವಿನ ಬಲ ಇಲ್ಲದೆ ನೀವು ಸ್ವಲ್ಪ ತೊಂದರೆಯಲ್ಲಿ ಇದ್ದೀರಿ. ಅಂದ್ರೆ ನಿಮ್ಗೆ ರಾಶಿಗೆ ಕೆಲವೊಂದಷ್ಟು ಅನಾನುಕೂಲ ಆಗಿದೆ. ಯಾಕೆಂದ್ರೆ ಆರ್ಥಿಕ ಸಂಕಟದಲ್ಲಿ ತೊಂದರೆ ಆಗಿದೆ. ಮತ್ತೆ ತಂದೆ ತಾಯಿಯ ಆರೋಗ್ಯದಲ್ಲಿ ನಿಮಗೆ ತೊಂದರೆ ಆಗಿದೆ. ಆರ್ಥಿಕವಾಗಿ ಕೆಲವೊಂದಷ್ಟು ನಿಮ್ಗೆ ಸಾಲಗಳಾಗಿರುತ್ತೆ, ಕೆಲವು ಕೊಡಕ್ಕಾಗಲ್ಲ, ಕೆಲವು ಜನ ಕೇಳ್ತಾರೆ, ಕೆಲವು ತಗೊಂಡಿರ್ತೀರಿ ಕೊಡಕ್ಕಾಗಲ್ಲ, ಕೆಲವು ಬರ್ಬೇಕಾದ್ ಬರಲ್ಲ. ಈ ರೀತಿ ಕೆಲವೊಂದಷ್ಟು ಆರ್ಥಿಕ ಸಂಕಷ್ಟ, ಅಂದ್ರೆ ಸಾಲನು ಸ್ವಲ್ಪ ಮಟ್ಟಿಗೆ ಆಗಿರ್ಬೋದು. ಇಂಥ ಒಂದು ಸಂದರ್ಭದಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ಒಂದು ಸಂದರ್ಭಗಳು ಈ ಮಿಥುನ ರಾಶಿಯವರಿಗೆ ಇರುತ್ತೆ. ಈ ಮಿಥುನ ರಾಶಿಯವರು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ತಾಳ್ಮೆ ಕಳ್ಕೋಬಾರದು. ಅವಶ್ಯಕತೆಗೆ ಎಷ್ಟು ಬೇಕು ಅಷ್ಟೇ ಸಾಲವನ್ನು ಮಾಡ್ಬೇಕು, ಮತ್ತೆ ಎಷ್ಟು ಬೇಕು ಅಷ್ಟೇ ಖರ್ಚನ್ನು ಮಾಡ್ಬೇಕು. ಪ್ರತಿಯೊಂದನ್ನು ಕೂಡ ನಿಯಂತ್ರಣದಲ್ಲಿ ಇಟ್ಕೊಂಡು ಮಾಡ್ಬೇಕು. ಕುಟುಂಬದ ಸ್ವಲ್ಪ ನಿಯಂತ್ರಣ, ಖರ್ಚಿನ ನಿಯಂತ್ರಣವನ್ನು ಮಾಡೋದು ಸ್ವಲ್ಪ ಒಳ್ಳೇದು. ಯಾಕೆಂದ್ರೆ ತಾತ್ಕಾಲಿಕವಾಗಿ ನಿಮಗಿರ್ತಕ್ಕಂತಹ ಸಮಸ್ಯೆ ಇದು, ಯಾವಾಗಲೂ ನಿಮಗೆ ಕಷ್ಟಗಳಿರೋದಿಲ್ಲ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಈಗ ಒಳ್ಳೇದಾದಾಗ ನಾವು ಕೆಲವೊಂದು ಶೇಖರಣೆ ಮಾಡಿ ಇಟ್ಕೋಬೇಕು, ಕಷ್ಟ ಬಂದಾಗ ಅದನ್ನ ರಿಕವರಿ ಮಾಡ್ಕೊಳ್ಳೋಕ್ಕಾಗ್ತದೆ. ಹಾಗೆ ಆ ರೀತಿ ಯೋಚನೆಯನ್ನು ಮಾಡ್ಬೇಕು. ಹಾಗಾಗಿ ಯಾರು ಸಾಲ ಕೊಡೋದು, ಸ್ಯೂರಿಟಿ ಹಾಕೋದು ಮಾಡಕ್ ಹೋಗಬೇಡಿ, ನಿಮಗೆ ತೊಂದರೆ ಆಗ್ಬೋದು, ನಷ್ಟ ಆಗ್ಬೋದು. ಹಾಗಾಗಿ ಸಾಲ ಕೊಡೋದು, ಸ್ಯೂರಿಟಿ ಹಾಕೋದು, ಮತ್ತೆ ಸಾಲ ಮಾಡುವಾಗ ನಿಯಮಬದ್ಧವಾಗಿ ಪದ್ಧತಿ ಪ್ರಕಾರ, ಅಂದ್ರೆ ನಿಮ್ಗೆ ಏನು ಅವಶ್ಯಕತೆ ಇದೆ ಅಷ್ಟು ಮಾತ್ರ, ಮತ್ತೆ ಅದನ್ನು ಸೂತ್ರಬದ್ಧವಾಗಿ ನೀವು ಮಾಡ್ಬೇಕು. ಕೆಲವೊಂದಷ್ಟು ಸಾಲ ಮಾಡೋದ್ರಿಂದ ತೊಂದರೆ ಆಗ್ತದೆ, ಇದ್ದದ್ದು ಕಳ್ಕೊಳ್ಳುವಂತ ಯೋಗ ಬರುತ್ತೆ. ಆ ರೀತಿ ಎಲ್ಲ ಮಾಡ್ಕೊಳ್ಳಕ್ ಹೋಗ್ಬಾರ್ದು, ತಾಳ್ಮೆ ಕಳ್ಕೊಬಾರ್ದು ಅಂತ ಮುಖ್ಯವಾಗಿ ಒಂದೇ ಮಾತಲ್ಲಿ ಹೇಳ್ಬೇಕಂತಂದ್ರೆ, ನಿಮ್ಗೆ ಉದ್ಯೋಗದಲ್ಲಿ ಸ್ವಲ್ಪ ಮಟ್ಟಿಗೆ ಅಡಚಣೆ ಇದೆ. ಕಾರಣ ಏನಂತಂದ್ರೆ ನಿಮ್ಗೆ ಈಗ ದಶಮದಲ್ಲಿ ಶನಿ ಬಂದಾಗ ಉದ್ಯೋಗದಲ್ಲಿ ಪ್ರಮೋಷನ್ ಸ್ವಲ್ಪ ನಿಧಾನ ಆಗ್ಬೋದು. ಮತ್ತೆ ಅದರಲ್ಲಿ ಇನ್ನು ಕೆಲವೊಂದಷ್ಟು ಉದ್ಯೋಗದಲ್ಲಿ ನಿಮ್ಗೆ ಅಡಚಣೆ ಅಂತಂದ್ರೆ ಆ ಆರ್ಥಿಕವಾಗಿ ಸಂಕಷ್ಟದ ಜೊತೆಗೆ ನಿಮಗೆ ಕೆಲಸದ ಒತ್ತಡ ಬರ್ಬೋದು, ಕುಟುಂಬದ ಒತ್ತಡ ಬರ್ಬೋದು, ಹೀಗೆ ಬೇರೆ ಬೇರೆ ರೀತಿಯ ಒತ್ತಡಗಳು ಮಾನಸಿಕವಾಗಿ ಬರ್ಬೋದು. ಅದಕ್ಕೂ ಕೂಡ ತಾಳ್ಮೆಯಿಂದ ಸುಮ್ಮನೆ ಇದ್ದು ಯೋಚನೆ ಮಾಡಿ ಒಂದೊಂದು ತಾಳ್ಮೆ ತಗೊಂಡು ಅವಕಾಶ ಕಾಲ ತಗೊಂಡು ಸರಿಪಡಿಸ್ಕೊಳ್ಳೋದು ಬಹಳ ಮುಖ್ಯವಾದ ವಿಚಾರ ಆಗಿರ್ತದೆ. ಈ ಸಮಯದಲ್ಲಿ ಏನಾದ್ರು ನೀವು ತಾಳ್ಮೆ ಕಳ್ಕೊಂಡ್ರೆ ನಿಮ್ಮ ಸಮಸ್ಯೆಗಳು ಹೆಚ್ಚಾಗ್ಬೋದು, ಹಾಗಾಗಿ ಸಾಲ ಆಗ್ಬೋದು, ಕಷ್ಟಕ್ಕೆ ಸಿಗ್ಬೋದು. ಹಾಗಾಗಿ ತಾಳ್ಮೆ ಕಳ್ಕೊಳ್ಳದೆ ಪ್ರತಿಯೊಂದನ್ನು ಕೂಡ ನಿಯಂತ್ರಣ ಇಟ್ಕೊಂಡು ಮಾಡಿ, ನಿಮ್ಗೆ ಆರ್ಥಿಕ ಸಂಕಷ್ಟದಿಂದ ಪರಿಹಾರ ಆಗ್ಬೋದು. ಇನ್ನು ತಂದೆ ತಾಯಿ ವಿಚಾರ ಬಂದಾಗ ತಂದೆ ತಾಯಿಯ ಚೆನ್ನಾಗಿ ನೋಡ್ಕೊಳ್ಳಿ, ಅವರ ಆಶೀರ್ವಾದವನ್ನ ಪಡೀರಿ. ಅದರಿಂದ ನಿಮಗೆ ಗುರುವಿನ ಅನುಗ್ರಹ ಕೂಡ ನಿಮಗೆ ಆಗ್ತದೆ. ಜೊತೆಗೆ ಅವರ ಅನುಗ್ರಹದಿಂದ ಕೆಲವೊಂದಷ್ಟು ಎಷ್ಟೋ ಕಾರ್ಯಗಳು ನಿಮ್ಮ ಮನಃಶಾಂತಿ ನೆಮ್ಮದಿ ನಿಮಗೂ ಸಿಗತ್ತೆ, ಅವ್ರಿಗೂ ಸಿಗತ್ತೆ. ಅದರ ಜೊತೆಗೆ ನಿಮಗೆ ಆಸ್ತಿ ವಿಚಾರ ಬಂದಾಗ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ನಿಮಗೆ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಈಗ ಆಗದೆ ಸ್ವಲ್ಪ ಸಮಯ ತಗೊಳುತ್ತೆ. ನಿಮಗೆ ಬರಬೇಕಾದ ಪಾಲು ಭಾಗ ಮತ್ತೆ ಆಸ್ತಿ ರೂಪದಲ್ಲಿ ಅಥವಾ ವಸ್ತು ರೂಪದಲ್ಲಿ ದುಡ್ಡಿನ ರೂಪದಲ್ಲಿ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಏನು ಬರಬೇಕು ಅದು ಬರುತ್ತೆ, ಅದು ಎಲ್ಲೂ ಹೋಗೋದಿಲ್ಲ. ನಿಮ್ಗೆ ಅದರಿಂದ ಕೂಡ ಅನುಕೂಲ ಆಗುವಂತ ಯೋಗಗಳು ಇದೆ. ಮತ್ತೆ ಅದರ ಜೊತೆಗೆ ನಿಮ್ಗೆ ಯಾವುದೇ ರೀತಿಯ ನಷ್ಟಗಳು ಉಂಟಾಗೋದಿಲ್ಲ. ಈಗಿನ ಸಮಯ ಅಲ್ಲ, ಮುಂದೆ ಸಮಯ ಬಂದಾಗ ನಾನು ಹೇಳ್ತೀನಿ, ಆ ಸಮಯದಲ್ಲಿ ನಿಮಗೆ ಖಂಡಿತ ಒಳ್ಳೇದಾಗತ್ತೆ ಅನ್ನೋದನ್ನ ಮರಿಬೇಡಿ. ಕಷ್ಟಗಳು ಪ್ರತಿಯೊಬ್ಬರಿಗೂ ಬರುತ್ತೆ, ಮನುಷ್ಯರಿಗೆ ಬರ್ತದೆ, ಪ್ರಾಣಿಗಳಿಗೂ ಬರ್ತದೆ, ಪ್ರತಿಯೊಬ್ಬರಿಗೂ ಬರ್ತದೆ. ಆದ್ರೆ ಬರ್ತಕ್ಕಂಥ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು, ಅದನ್ನ ಹೇಗೆ ನಾವು ಅದನ್ನ ಹ್ಯಾಂಡಲ್ ಮಾಡ್ಬೇಕು, ಯಾವ ರೀತಿ ಅದನ್ನ ಸರಿಪಡಿಸ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ತಲೆಯನ್ನ ಜಾಸ್ತಿ ಟೆನ್ಷನ್ ಮಾಡ್ಕೊಳಕ್ ಹೋಗಬೇಡಿ, ತಲೆ ಬಿಸಿ ಜಾಸ್ತಿ ಮಾಡ್ಕೊಳ್ಳೋದು ಬೇಡ. ಸ್ವಲ್ಪ ಲೈಟ್ ಆಗಿ ಯೋಚನೆ ಮಾಡಿ, ನಿಮ್ಗೆಲ್ಲ ದಾರಿ ಸಿಗತ್ತೆ. ಇಲ್ಲ ಅಂದ್ರೆ ಪ್ರಾಜ್ಞರು ಇರ್ತಾರೆ, ಎಲ್ಲ ಹಿರಿಯರು ಇರ್ತಾರೆ, ನಿಮ್ಮ ಹಿತಚಿಂತಕರು ಇರ್ತಾರೆ, ಅವ್ರ ಹತ್ರ ಒಂದು ಕೂತು ಚರ್ಚೆ, ತಾತ್ಕಾಲಿಕ ಒಂದು ಚರ್ಚೆ ಮಾಡಿ ನಿಮ್ಗೆ ಅದು ಸರಿ ಅನಿಸ್ತದೆ, ಅದನ್ನು ನಿರ್ಧಾರ ತೆಗೆದುಕೊಳ್ಬಹುದು. ಆ ನಂತರದಲ್ಲಿ ಮಕ್ಕಳನ್ನ ಯೋಚನೆ ಮಾಡ್ಬೇಕು. ನಮ್ಮ ಜೀವನದಲ್ಲಿ ಎಲ್ಲವೂ ಮುಖ್ಯವಾಗಿರುತ್ತೆ, ಯಾವುದೋ ಒಂದು ಮುಖ್ಯ ಅಲ್ಲ. ದುಡ್ಡು ಮುಖ್ಯ, ಮನೆ ಮುಖ್ಯ, ಆ ನಂತರದ ಆಸ್ತಿಗಳು ಮುಖ್ಯವಾಗಿರುತ್ತೆ, ಮಕ್ಕಳು ಇರ್ತಾರೆ. ಹೀಗೆ ಮಕ್ಕಳು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಮಕ್ಕಳು ಮುಂದಿನ ಭವಿಷ್ಯಕ್ಕೆ ಉತ್ತಮವಾಗಿರ್ತಕ್ಕಂಥ ಒಂದು ಜೀವನವನ್ನ ರೂಪಿಸುವಂತಹ ಜವಾಬ್ದಾರಿ ತಂದೆ ತಾಯಿಗಳಿರುತ್ತೆ. ಹಾಗಾಗಿ ಮಕ್ಕಳು ವಿದ್ಯಾಭ್ಯಾಸದ ಬಗ್ಗೆ ಗಮನ ಕೊಡಬೇಕು. ಮಕ್ಕಳು ಸ್ವಲ್ಪ ನಿಧಾನವಾಗಿ ಓದುವಂತ ಯೋಗ ಇದೆ. ಮಕ್ಕಳಿಗೆ ಹಠ ಜಾಸ್ತಿ, ಕೋಪ ಜಾಸ್ತಿ ಇವೆಲ್ಲ ಇರುತ್ತೆ. ಆದ್ರೂ ಕೂಡ ತಾಳ್ಮೆಯಿಂದ ಅವರಿಗೆ ಸರಿಯಾಗಿ ತಿದ್ದಿ ಬುದ್ಧಿ ಹೇಳಿ ಸರಿಯಾದ ಮಾರ್ಗದರ್ಶನವನ್ನು ಮಾಡ್ತಕ್ಕಂಥದ್ದು ತಂದೆ ತಾಯಿಗಳ ಕರ್ತವ್ಯ ಆಗಿರೋದ್ರಿಂದ ನೀವು ಸ್ವಲ್ಪ ಮಟ್ಟಿಗೆ ಅವರಿಗೆ ಮಾರ್ಗದರ್ಶನ ಮಾಡಿ ಓದೋದ್ರ ಬಗ್ಗೆ ಹೆಚ್ಚಿನ ಗಮನ ಕೊಡೋದಕ್ಕೆ ಹೇಳಿ ಅವರಿಗೆ ಸ್ವಲ್ಪ ಮಾರ್ಗದರ್ಶಕರಾಗಿ ನೀವಿದ್ರೆ ಮಕ್ಕಳು ಒಳ್ಳೆ ವಿದ್ಯಾವಂತರು, ಬುದ್ಧಿವಂತರಾಗ್ತಾರೆ. ಮಕ್ಕಳು ಒಳ್ಳೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ಬೋದು, IAS ಆಗ್ಬೋದು, IPS ಆಗ್ಬೋದು. ಹೀಗೆ ದೇಶದ ಸರ್ಕಾರಿ ಹುದ್ದೆಯಲ್ಲಿ ಅತ್ಯುನ್ನತ ಹುದ್ದೆಯಲ್ಲಿ ಕೂಡ ಕೂತ್ಕೊಂಡು ನಾಳೆ ಅವರ ಆಡಳಿತವನ್ನು ಮಾಡುವಂತದ್ದನ್ನು ನೋಡುವಂತ ಯುಗವು ಕೂಡ ನಿಮಗೆ ಇರುತ್ತೆ. ಹಾಗಾಗಿ ಕೆಲಸ ಹುಡ್ಕೋರು ಯಾರು ಇದ್ರೆ ಕೆಲಸ ಹುಡ್ಕೋರು ಕೆಲಸ ಸಿಗ ಸ್ವಲ್ಪ ಲೇಟ್ ಆಗ್ಬೋದು, ಕೆಲಸ ಸಿಗತ್ತೆ. ಇನ್ನು ಬಿಸ್ನೆಸ್ ಆಗಿ ನೀವು ಮಾಡ್ತಾ ಇದ್ರೆ ಬಿಸ್ನೆಸ್ ಸ್ವಲ್ಪ ಮಟ್ಟಿಗೆ ನಿಧಾನ ಆಗ್ಬೋದು, ನಿಮಗೆ ಒಳ್ಳೇದಾಗತ್ತೆ. ಅಂದ್ರೆ ತಕ್ಷಣದಲ್ಲಿ ನಿಮ್ಗೆ ಯಾವುದೋ ಅನುಕೂಲ ಕಂಡು ಬರದೇ ಇದ್ರು ನಿಮಗೆ ಅದು ನಿಧಾನದಲ್ಲಿ ದೀರ್ಘಕಾಲ ತಗೊಂಡ್ರೆ ಅದು ಖಂಡಿತ ನಿಮಗೆ ಒಳ್ಳೇದು ಆಗುವಂತ ಯೋಗ ಇದೆ. ಇನ್ನು ದಾಂಪತ್ಯ ಸ್ವಲ್ಪ ಮಟ್ಟಿಗೆ ಗಲಾಟೆ ಮನಸ್ತಾಪ ಇದ್ರೆ ಸರಿಪಡಿಸಿಕೊಳ್ಳೋದು ಬಹಳ ಮುಖ್ಯವಾದ ವಿಚಾರ. ಕೂತು ಮಾತಾಡಿಕೊಳ್ಳೋದು ಬಹಳ ಮುಖ್ಯ. ಮತ್ತೆ ಹೊರದೇಶ ಪ್ರಯಾಣ ಮಾಡುವಂತದ್ದಿದ್ರೆ ಸ್ವಲ್ಪ ನಿಮ್ಮ ಸಮಯ ಜಾತಕ ನೋಡ್ಕೊಂಡು ಹೋಗ್ಬೇಕು. ಇನ್ನು ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋದಿದ್ರೆ ನಿಮ್ಮ ಜಾತಕ ಪರಿಶೀಲನೆ ಮಾಡ್ಕೊಳ್ಳಿ, ನಷ್ಟ ಉಂಟಾಗಬಾರ್ದು. ಈಗಾಗಲೇ ಸಾಕಷ್ಟು ಸಮಸ್ಯೆಯಲ್ಲಿ ಇದ್ದೀರಿ, ಇನ್ನೂ ಸಮಸ್ಯೆ ನಿಮಗೆ ಬರೋದು ಬೇಡ ಅಂತ ನಾನು ನಿಮಗೆ ಸೂಚನೆಯನ್ನು ಕೊಡ್ತಾ ಇದ್ದೀನಿ. ಇನ್ನು ಉದ್ಯೋಗದಲ್ಲಿ ನಿಮಗೆ ಪ್ರಮೋಷನ್ ಮತ್ತೆ ಕೆಲವೊಂದಷ್ಟು ಸ್ವಲ್ಪ ನಿಧಾನ ಆಗಬಹುದು, ಅದು ನಿಮ್ಗೆ ಒಳ್ಳೇದಾಗೋ ಯೋಗ ಅಂತೂ ಇದ್ದೇ ಇದೆ ಅಂತ ನಾನು ಹೇಳ್ತೀನಿ. ಯಾವಾಗಲೂ ಈ ಸಮಸ್ಯೆ ನಿಲ್ಲೋದಿಲ್ಲ, ಇನ್ನು ಸಮಸ್ಯೆ ಪರಿಹಾರ ಆಗ್ತದೆ ಅಂತ ಹೇಳ್ತೀನಿ. ಸ್ವಲ್ಪ ಕಾಲಾವಕಾಶ ಇರಬೇಕು, ತಾಳ್ಮೆ ಕಳ್ಕೋಬಾರದು ಅಂತ ಮುಖ್ಯವಾಗಿ ಹೇಳೋದು ಆ ವಿಚಾರವನ್ನ. ಹಾಗಾಗಿ ನೀವು ಯಾವುದೇ ಕೆಲಸ ಮಾಡಿ ಯೋಚನೆ ಮಾಡಿ, ಕಾಲಾವಕಾಶ ತಗೊಂಡು ಯೋಚನೆ ಮಾಡಿ, ನಿಮ್ಗೆ ಒಳ್ಳೇದಾಗತ್ತೆ. ವಿದ್ಯಾರ್ಥಿಗಳಿಗೆ, ಅಧ್ಯಾಪಕರಿಗೆ ಒಳ್ಳೆ ಯೋಗ ಇದೆ. ನ್ಯಾಯವಾದಿಗಳಿಗೆ ಮತ್ತೆ ವೈದ್ಯರಿಗೆ ಇವರಿಗೆಲ್ಲ ಅನುಕೂಲ ಇದೆ. ಇನ್ನು ಕೆಲವೊಂದಷ್ಟು ನಾವು ಯೋಚನೆ ಮಾಡಬೇಕಾಗಿದೆ. ಈ ಸಣ್ಣ ಪುಟ್ಟ ಆರ್ಥಿಕ ಕೆಲವೊಂದಷ್ಟು ಫೈನಾನ್ಸ್ ನಡೆಸುವವರಿಗೆಲ್ಲ ಸ್ವಲ್ಪ ತೊಂದರೆ ಇದೆ. ಆ ನಂತರದಲ್ಲಿ ಸಾಲ ಕೊಟ್ಟವರಿಗೆ, ಸಾಲ ತೆಗೆದುಕೊಳ್ಳುವವರಿಗೆ ಸ್ವಲ್ಪ ಸಮಸ್ಯೆ ಇದೆ. ಇನ್ನು ಕೆಲವೊಂದಷ್ಟು ಬ್ಯಾಂಕಿಂಗ್ ವ್ಯವಹಾರ ಮಾಡೋರಿಗೆ ಸ್ವಲ್ಪ ಸಮಸ್ಯೆ ಇದೆ, ಫೈನಾನ್ಸ್ ಮಾಡೋರಿಗೆ ಸಮಸ್ಯೆ ಇದೆ. ಇನ್ನು ಲೇವೆಲ್ ವ್ಯವಹಾರ ಮಾಡುವವರು, ಒಂದು ಚಿಲ್ಲರೆ ಬಿಸ್ನೆಸ್ ಮಾಡೋರಿಗೆ, ಉದ್ಯೋಗ ಮಾಡೋರಿಗೆ ಸ್ವಲ್ಪ ಮಟ್ಟಿಗೆ ಅನುಕೂಲ ಇದೆ ಅಂತ ನಾವು ಹೇಳ್ತೀವಿ. ಇನ್ನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಅವರಿಗೆ ತುಂಬಾ ಅನುಕೂಲ ಇದೆ. ಇನ್ನು ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಕೆಲಸ ಮಾಡುವವರು, ಮತ್ತೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋರು, ಮತ್ತೆ ಮಾಧ್ಯಮದಲ್ಲಿ ಇರೋರಿಗೆ, ಪತ್ರಕರ್ತರಿಗೆ ಅವರಿಗೆಲ್ಲ ಅನುಕೂಲ ಇದೆ. ಇನ್ನು ಸಾಹಿತಿಗಳಿಗೆ, ಕತೆ ಕವನ ಬರೆಯೋರಿಗೆ, ಸಿಂಗರ್ಗಳಿಗೆ, ಹಾಡುಗಾರರಿಗೆ, ಇನ್ನು ನೃತ್ಯಗಾರರಿಗೆ, ಇವರಿಗೆಲ್ಲ ತುಂಬಾ ಶುಭ ಫಲಗಳು, ಒಳ್ಳೆಯ ಫಲಗಳು ಕೂಡ್ಕೊಂಡಿದೆ ಅಂತ ನಾವು ಹೇಳೋದಕ್ಕೆ ಬಹಳ ಸಂತೋಷ ಆಗುತ್ತೆ. ಹೀಗೆ ಮಿಥುನ ರಾಶಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಸಾಕಷ್ಟು ಅನುಕೂಲನೂ ಇದೆ, ಸಣ್ಣ ಪುಟ್ಟ ತೊಂದರೆಗಳು ಇದೆ, ಬಹಳ ಜಾಗ್ರತೆ ವಹಿಸಬೇಕು. ಒಂದ್ ವೇಳೆ ಮಿಥುನ ರಾಶಿಯಲ್ಲಿ ಇರತಕ್ಕಂಥ ವ್ಯಕ್ತಿಗಳು ಯಾರಾದ್ರೂ ಕಷ್ಟದಲ್ಲಿ ಕಾರ್ಯಪಣದಲ್ಲಿ ಹತ್ತಿರತಕ್ಕಂತಹ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಶನಿವಾರ ದಿವಸ ನೀವು ಅರ್ಚನೆಯನ್ನು ಮಾಡೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ಶುಭವಾಗಲಿ.